Welcome back. RR ನಗರದ ಒಂದು ಕ್ವಿಕ್ ಲುಕ್ ಅನ್ನ ಜೊತೆಗೆ ಚರ್ಚೆಯನ್ನ ಮಾಡಿದ್ವಿ. ನೆಕ್ಸ್ಟ್ ಪ್ರತಿಷ್ಠೆಯ ಕಣ ಅಂತಂದ್ರೆ ಅದು ಅಫ್ಕೋರ್ಸ್ ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂತ ಬೈ ಎಲೆಕ್ಷನ್. ಇಲ್ಲೂ ಕೂಡ ಕ್ಯಾಂಡಿಡೇಟ್ ಅನ್ನ ಸೆಲೆಕ್ಟ್ ಮಾಡುವಂತ ಟೈಮ್ ನಲ್ಲಿ bjp ಅಭ್ಯರ್ಥಿ ಯಾರಾಗ್ತಾರೆ ಅಂತ ಬಹಳ ಕುತೂಹಲ ಇತ್ತು. ಆಲ್ ಆಫ್ ಸಡನ್ ಎಮರ್ಜ್ ಆದಂತ ಒಂದು ಹೆಸರು ಅಂತಂದ್ರೆ ಅದು ಡಾಕ್ಟರ್ ರಾಜೇಶ್ ಗೌಡ ಅವರು. ಸೊ 2 ವರ್ಷದಿಂದ ಅವರು ಅಲ್ಲಿ ಗ್ರೌಂಡ್ ಕೆಲಸವನ್ನ ಮಾಡಿದ್ರು ಕೂಡ, ಸೊ ಅವ್ರ ಕೈ ಹಿಡಿದ ಮತದಾರ ಅನ್ನೋದು ನಾಳೆ ಗೊತ್ತಾಗುತ್ತೆ. ಇನ್ನು ಅಫ್ಕೋರ್ಸ್ ಹಿರಿಯ ರಾಜಕಾರಣಿ TB Jayachandra ಅವರು ಸೋಲಿನ ಅನುಕಂಪದ ಮುಖಾಂತರನೇ ಈ ಸತಿ ಎಲೆಕ್ಷನ್ ಫೇಸ್ ಮಾಡಿದ್ದಾರೆ, ಮತ ಯಾಚನೆ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದೀನಿ ಅಂತ. ಆ ಅಭಿವೃದ್ಧಿ ಕೆಲಸ ಅಂತ ಏನ್ ಹೇಳಿದ್ದಾರೆ, ಹೌದು ಅಂತ ಮತದಾರ ಒಪ್ಕೊಂಡು ಅವರಿಗೆ ವೋಟ್ ಹಾಕಿದಾನ ಇಲ್ಲ ಅನ್ನೋದು ನಾಳೆ ಗೊತ್ತಾಗುತ್ತೆ. ಇನ್ನು ಅಮ್ಮಾಜಮ್ಮ ಅವರ ಪತಿ ಸತ್ಯನಾರಾಯಣ ನಿಧನದಿಂದಾಗಿ ತೆರವಾದಂತ ಕ್ಷೇತ್ರಕ್ಕೆ ಎಲೆಕ್ಷನ್ ಆಗಿದ್ದು, ತುಂಬಾ ಬಳಲಿಕೆಯಿಂದ ಬಳಲ್ತಾ ಇದ್ರು. ಎಲೆಕ್ಷನ್ ಪ್ರಚಾರಕ್ಕೆ ಹೋದಂತ ಟೈಮ್ನಲ್ಲಿ ಅಮ್ಮಾಜಮ್ಮ ಕುಸ್ತು ಬಿದ್ದಿದ್ರು. ಅವೆಲ್ಲನೂ ಕೂಡ ಮತದಾರ ಕನ್ಸಿಡರ್ ಮಾಡಿರ್ತಾನ ಅನ್ನೋದು ಬಹುಶಃ ನಾಳೆ ಗೊತ್ತಾಗೇ ಆಗುತ್ತೆ. ಸೊ ಮತದಾರನ ತಲೆಯಲ್ಲಿ ಏನಿದೆ ಅನ್ನೋದು ಕೂಡ ನಾಳೆ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ.
Count down start. ಬಹುಶಃ ನಾಳೆ ಒಂದು 11, 11:30ಗೆ ಎಲ್ಲ ಕೂಡ ಗೊತ್ತಾಗೋಗ್ಬಿಟ್ಟಿರುತ್ತೆ ಯಾರೇನು ಕತೆ ಅಂತ. Let's go live. ನಮ್ಮ ಜೊತೆ ಮೂರು ಜನ ಅತಿಥಿಗಳಿದ್ದಾರೆ. ನಾನು ಮೊದಲಿಗೆ ದಿನೇಶ್ ಅಮೀನ್ಭಟ್ ಅವ್ರನ್ನ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. Sir, welcome back. Sira ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಪ್ರಶ್ನೆ ಇದು. ಒಬ್ಬ ಅಭ್ಯರ್ಥಿ ಅವರ ಮನೆತನ ರಾಜಕಾರಣ, ಈಗ ಅವರು ಎಂಟ್ರಿ ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷ. ಮಗದೊಬ್ಬರು congress ನವರು, ಸೋತಿದ್ದು ಉಂಟು, ಗೆಲುವನ್ನು ಕಂಡಿದ್ದುಂಟು. ಈ ಬಾರಿ ನಾನು ಗೆಲ್ಲಿಸ್ಬಿಡಿ, ನಾನು ಯುವಕನಾಗಿ ಕೆಲಸ ಮಾಡಿ ಇನ್ನೊಂದು ಅವಕಾಶ ಕೊಟ್ಟರೆ ಮುಗಿಸ್ತೀನಿ ಎಲ್ಲ ಕೆಲಸ ಅಂತಿದ್ದಾರೆ. ಮಗದೊಂದು ಕಡೆ ಒನ್ಸ್ ಅಗೇನ್ ಒಂದೊಂದು ಕಾರ್ಡ್ ಪ್ಲೇ ಮಾಡಿದ್ದಾರೆ JDSನವರು. ಇದು ವರ್ಕ್ ಆಗಬೇಕು, ಜೊತೆಗೆ ಅವ್ರಿಗೊಂದು ಸವಾಲಿದೆ, ಉಳಿಸ್ಕೋಬೇಕು ಅಂತ. ನಿಮ್ಮ ರಿಯಾಕ್ಷನ್ ಸರ್?
ಸಾಮಾನ್ಯವಾಗಿ ಒಂದು ಚುನಾವಣೆಯಲ್ಲಿ ಲೀಡರ್ಸ್, ಕ್ಯಾಡರ್ಸ್ ಮತ್ತು ವೋಟರ್ಸ್ ಇವರು ಮೂರು ಕೂಡ ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಿದರೆ ಮಾತ್ರ ಇಲೆಕ್ಷನ್ ಅಲ್ಲಿ ರಿಸಲ್ಟ್ ಸಿಗುತ್ತೆ.
ಹಾ ಹಾ ಹ್ಮ್
ನೀವು RR ನಗರದಲ್ಲಿ ನೋಡಿದ್ರೆ ಲೀಡರ್ಸ್ಗಳು bjp ಕಡೆಯಿಂದ ಎಲ್ಲರೂ ಬಂದಿದ್ದಾರೆ, ವೋಟರ್ಸ್ಗಳು ಅವರ ಜೊತೆ ಇದ್ದಿರ್ಲೂಬಹುದು ಮುನಿರತ್ನ ಅವರಂತೆ, ಆದ್ರೆ ಕ್ಯಾಡರ್ ಇದ್ರ ಪಾರ್ಟಿದ್ದು ಎನ್ನುವುದು ಪ್ರಶ್ನೆ.
ಹ್ಮ್
ಯಾಕಂದ್ರೆ ನಮ್ಮ ಎದುರಿಗೆ MTB Nagaraj election ಕೂಡ ನಮ್ಮ ನೆನಪಲ್ಲಿ ಇದೆ.
ಹೌದು
ಅಲ್ಲಿ ಕ್ಯಾಡರ್ಗಳು ಅವರಿಗೆ ಸಪೋರ್ಟ್ ಮಾಡಿದ್ರ ಇಲ್ವಾ ಎನ್ನುವುದು. ಶಿರಾಕ್ಕೆ ನೀವು ಬಂದ್ರೆ ಅಲ್ಲಿ ಲೀಡರ್ಸ್ಗಳು BJPಯವರು ಲೀಡರ್ಸ್ಗಳು ಅಲ್ಲಿ ವಿಜೇಂದ್ರ ಅವರೇ ಹೋಗಿ ಕ್ಯಾಂಪ್ ಹೂಡಿ ಕೆಲಸ ಮಾಡಿದ್ದಾರೆ.
ಹೌದು.
ಅದರ ಜೊತೆ ಆ ಪಾರ್ಟಿಯ ಒಂದು ಮಟ್ಟದ ಕ್ಯಾಡರ್ಗಳು ಕೂಡ ಅವರಿಗೆ ಅಸಮಾಧಾನಗಳೇನಿಲ್ಲ ಕ್ಯಾಂಡಿಡೇಟ್ಗಳ ಬಗ್ಗೆ.
ಹ್ಮ್
ಆದ್ರೆ ವೋಟರ್ಸ್ಗಳು bjp ಪರ ಇರ್ಲಿಲ್ಲ ಅಲ್ಲಿ ಒಂದು ಕಾಲ. ಅಂದ್ರೆ ಹಿಂದಿನ ಚುನಾವಣಾ ಇತಿಹಾಸವನ್ನು ನೋಡಿದ್ರೆ bjpಗೆ ಅಲ್ಲಿ ಯಾವತ್ತೂ ಕೂಡ ಇರ್ಲಿಲ್ಲ.
ಹಾ, ಜನತಾ ಪರಿವಾರದ ಕ್ಷೇತ್ರ ಅಲ್ವಾ ಸರ್ ಅದು? ಕರೆಕ್ಟು. ಹ್ಮ್
ಅದರಿಂದ ಅಲ್ಲಿರುವ ಚಾಲೆಂಜ್ ಏನಂದ್ರೆ ವೋಟರ್ಸ್ ಗಳನ್ನು ಹೇಗೆ ಎತ್ಕೊಳ್ಳುವುದು ಅಂತ.
ಹಾ
ಅದು ಮುನಿರತ್ನ ಅವರಿಗೆ ಆ ಚಾಲೆಂಜ್ ಇರ್ಲಿಲ್ಲ, ವೋಟರ್ಸ್ ಅವರ ಜೊತೆ ಸ್ವಲ್ಪ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ವೋಟರ್ಸ್ಗಳು bjpಗೆ ಹೊಸದಾಗಿ bjpಗೆ ಅವರು ವೋಟ್ ಹಾಕ್ಬೇಕು, ಈ ಚಾಲೆಂಜ್ ಇದೆ.
ಹ್ಮ್
ಎರಡನೇದು ನೀವು ಕಂಪೇರ್ ಮಾಡಿದ್ರೆ ನೀವು RR ನಗರದ ಕ್ಯಾಂಡಿಡೇಟಿನ ಅಂದ್ರೆ bjp ಕ್ಯಾಂಡಿಡೇಟಿನ ಸ್ಟ್ರಾಂಗ್ ಪಾಯಿಂಟ್ ಅನ್ನು ಕೌಂಟ್ ಮಾಡಿದ್ರೆ, ಅದೇ ಮಾನದಂಡವನ್ನು ಅಲ್ಲಿ ಬಳಸಿದ್ರೆ ಅಲ್ಲಿಯ ಮತದಾರರು ಜಯಚಂದ್ರ ಅವರಿಗೆ ವೋಟ್ ಹಾಕ್ಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಜಯಚಂದ್ರ ಅವರು ಆ ಕ್ಷೇತ್ರದಲ್ಲಿ, ನಾನು ಆ ತುಮಕೂರಲ್ಲಿ ಒಂದು 4-5 ವರ್ಷ ಪ್ರಜಾವಾಣಿ ಕೆಲಸ ಮಾಡಿದ್ದೇನೆ.
ಹೌದು.
ಹೇಮಾವತಿ ನೀರನ್ನು ಹರಿಸಿದ್ದಿರ್ಬೋದು, ಭದ್ರಾ ಮೇಲ್ದಂಡೆದ ನೀರನ್ನು ಹರಿಸಿರ್ಬೋದು.
ಹ್ಮ್ ಹ್ಮ್
ನೀವು ಅಭಿವೃದ್ಧಿಯ ವಿಚಾರದಲ್ಲಿ ಶಿರಾ ಒಂದು ಕಾಲದಲ್ಲಿ ಬೆಂಗಾಡಾಗಿತ್ತು, ಇವತ್ತು ಅಲ್ಲಿ ಒಂಥರ ನೀರಾವರಿಯ ಕ್ಷೇತ್ರವಾಗಿ ಕನ್ವರ್ಟ್ ಆಗಿದೆ.
ಹ್ಮ್
ಅದರ ಶ್ರೇಯಸ್ಸು ಅವರಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ಸತ್ಯನಾರಾಯಣ ಅವರು ಬಹಳ ಸಜ್ಜನ ರಾಜಕಾರಣಿ, ಅವರ ಸಜ್ಜನಿಕೆಯಿಂದಲೇ ಗೆದ್ರು ಅವರು.
ಸ್ಮರಿಸ್ಲೇಬೇಕು.
ಅದರಿಂದ ನೀವು ಸಾಧನೆಯ ಮೂಲಕ ಪರ್ಫಾರ್ಮೆನ್ಸ್ ನಾವು ಇದರಲ್ಲಿ ನೋಡಿದ್ರೆ ಜಯಚಂದ್ರ ಗೆಲ್ಲಲೇಬೇಕು. ಆದ್ರೆ ಅಲ್ಲಿ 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 ಇಲ್ಲಿ DK, ಹೌದು,
ಆಂಟಿ ಇನ್ಕಂಬೆನ್ಸಿ ಇದೆಯಾ ಸರ್? ಅಂದ್ರೆ ಇದುವರೆಗೆ ಇಷ್ಟೊಂದು ಸರ್ ಆಗಿದ್ದಾರೆ ಇವರು, ಹೊಸ ನಾಯಕತ್ವಕ್ಕೆ ನಾವು ಏನಾದರೂ ಮುಖ ಮಾಡೋಣ ಅಂತ ಜನ ಯೋಚನೆ ಮಾಡಿರೋ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇರ್ಲೂಬಹುದು. ಅಲ್ಲಿ ನೀವು ಇಲ್ಲಿ DK brothers ಹೆಸರನ್ನು ಹೇಗೆ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ರಿ, ಅಲ್ಲಿ ಅದೇ ರೀತಿ ವಿಜೇಂದ್ರರ ಹೆಸರನ್ನು ಕೂಡ bjp ಪ್ರಸ್ತಾಪ ಮಾಡ್ತಾರೆ.
ಓಕೆ, ಹಾಂ ಹಾಂ
ಅದರಿಂದ ಇಲ್ಲಿ ಹೇಗೆ ಕ್ಯಾಂಡಿಡೇಟ್ ಒಂದ್ ಸ್ವಲ್ಪ ಡಮ್ಮಿ ತರ, ಅಂದ್ರೆ congress ಇನಿಂದ DK ಬ್ರದರ್ಸೇ ಕ್ಯಾಂಡಿಡೇಟ್ ಅಂತ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ bjpಯಿಂದ ವಿಜಯೇಂದ್ರರೇ ಕ್ಯಾಂಡಿಡೇಟ್ ಎನ್ನುವ ರೀತಿಯಲ್ಲಿ ಪ್ರಚಾರ ನಡೀತಾ ಇದೆ. ಅದರಿಂದ ಈ ದೃಷ್ಟಿಯಿಂದ ಆ ಶಿರಾ ಚುನಾವಣೆಗೆ ಒಂದು ಬಹಳ ಒಂದು ಕುತೂಹಲ ಉಂಟಾಗಿದೆ. ಬಟ್ ಹಣದ ಹೊಳೆ, ಜಾತಿಯನ್ನು ಎತ್ಕೊಂಡ್ರು ಕೂಡ ನಾವು ಸಾಮಾನ್ಯವಾಗಿ bjpಗೆ ಲಿಂಗಾಯತರ ಮತಗಳು ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಲಿಂಗಾಯತರ ಮತಗಳಿಲ್ಲ. ಅದು ಬೇಸಿಕಲಿ ಅದು ಹಿಂದುಳಿದ ಜಾತಿಗಳು, ದಲಿತರ ಮತದಾರರು ಹೆಚ್ಚಿನ ಸಂದರ್ಭದ ಸಂಖ್ಯೆಯಲ್ಲಿರುವುದು.
ಕುಂಚಟಿಗ ಒಕ್ಕಲಿಗರು.
ಆಮೇಲೆ ಕುಂಚಟಿಗ ಒಕ್ಕಲಿಗರು ಇದ್ದಾರೆ.
okay,
ಸೊ ಕುಂಚಟಿಗ ಒಕ್ಕಲಿಗರು ಮೂವರು ಕೂಡ ಕುಂಚಟಿಗ ಒಕ್ಕಲಿಗರು ಆ ಜಾತಿಗೆ ಕ್ಯಾಂಡಿಡೇಟ್ ಆಗಿರುವುದರಿಂದ ಒಂದೇ ಎಲ್ಲರೂ ಒಬ್ಬ ಕ್ಯಾಂಡಿಡೇಟ್ಗೆ ವೋಟ್ ಹಾಕ್ತಾರೆ. ಅಲ್ಲಿ ಡಿಸೈಡಿಂಗ್ ಮಾಡೋದು ಇವತ್ತಿಗೂ ಕೂಡ ಹಿಂದುಳಿದ ಜಾತಿಗಳ ವೋಟುಗಳೇ ಡಿಸೈಡ್ ಮಾಡುತ್ತೆ.
yes sir,
ಅದನ್ನ ಸಿದ್ದರಾಮಯ್ಯನವರು ಬಹಳ ಬರದ ಪ್ರಚಾರ ಮಾಡಿದ್ದಾರೆ. ಅಲ್ಲಿ ರಾಜಣ್ಣವರು ಬಹಳ ದೊಡ್ಡ ಪ್ರಭಾವಿ ನಾಯಕರು. ಆಮೇಲೆ ಗೊಲ್ಲರ ಪೈಕಿಯಲ್ಲಿ ಶಾಸಕ ಸತೀಶ್ ಅವ್ರಿಗೆ ಗೊಲ್ಲರ ಮತಗಳಿದೆ ಅಲ್ಲಿ. ನೀವು ಈ ಲೆಕ್ಕಾಚಾರದಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ನೋಡಿದ್ರೆ ಅದು congress ನ ಪರವಾಗಿ ವಾಲುತ್ತಾ ಅಂತ ಅನಿಸ್ತದೆ.
okay, let's see sir.
ಆದ್ರೆ ವಿಜೇಂದ್ರರ ಅವ್ರಿಗೆ ಒಂದು ಮಂಡ್ಯದಲ್ಲಿ ತಾಡಿದ ಸಾಧನೆ ಇದನ್ನೆಲ್ಲ ಅವ್ರು ಮುಂದೆ ಮಾಡೋದು ನೋಡಿದ್ರೆ ರಿಸಲ್ಟ್ ಏನಾದ್ರೂ ಹೆಚ್ಚು ಕಡಿಮೆ.
ಕೇಳ್ತೀನಿ ಸರ್, ಬ್ರಿಜೇಶ್ ಕಾಳಪ್ಪ ಅವ್ರದ್ದು ರಿಯಾಕ್ಷನ್ ಕೊಡೋಕೆ ಕಾಯ್ತಿದ್ದಾರೆ. ತ್ರಿವೇಣಿ ಸಂಗಮ ಮಾಡ್ತೀನಿ ಸರ್ ಗೆದ್ರೆ ನಾನು ಅಂತ ಈಗಾಗಲೇ TBJ ಈಗಾಗಲೇ ಒಂದು ಆಶ್ವಾಸನೆ ಕೊಡ್ತಾ ಮಾತಾಡ್ಕೊಂಡ್ ಬಂದಿದ್ದಾರೆ. ಅಭಿವೃದ್ಧಿ ಮಂತ್ರವನ್ನು ಅವರು ಪಠಿಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಶಿರಾ ಈ ಬಾರಿ ನಿಮಗೆ ಚಾಲೆಂಜಿಂಗ್?
ಇಲ್ಲ, ನಾನು ಶಿರಾಗ್ ಹೋಗಿದ್ದೆ.
ಹಾಂ,
ಅಲ್ಲಿ ಒಂದು ಜಲಾನಯನ ಪ್ರದೇಶದಿಂದ, ಏನಕ್ಕಂದ್ರೆ ನಾನು ಕಾವೇರಿ, ಕೃಷ್ಣ, ಮಹಾದಾಯಿ ಎಲ್ಲ ನದಿ ನೀರಿನ ವಿಚಾರದಲ್ಲಿ ನಾನು ಸುಪ್ರೀಂ ಕೋರ್ಟಲ್ಲಿ ಕೂಡ ನಾನು ವಾದ ಬೇರೆ ಮಾಡಿದ್ದೀನಿ. ಸೊ ಆ ಕಾರಣದಿಂದ ಒಂದು ಜಲಾನಯನ ಪ್ರದೇಶದಿಂದ ಇನ್ನೊಂದು ಜಲಾನಯನ ಪ್ರದೇಶಕ್ಕೆ ನೀವು ನೀರನ್ನು ಹರಿಸೋದು ಅಂತ ಹೇಳಿದ್ರೆ ಅದು ದೊಡ್ಡ ಸಾಹಸ, ಅದು ತುಂಬ ದೊಡ್ಡ ಸಾಹಸ.
ಅಗ್ರಿ.
ಅದಕ್ಕೋಸ್ಕರ ಒಂದು ಕಾವೇರಿ ಜಲಾನಯನ ಪ್ರದೇಶದಿಂದ ನೀವು ಕೃಷ್ಣ ಜಲಾನಯನ ಪ್ರದೇಶಕ್ಕೆ ನೀವು ನೀರು ಅಲ್ಲಿ ಹರಿಸಿ ಅಲ್ಲಿ ಒಂದು ಬರಡು ಭೂಮಿ ಅನ್ನೋಂಥ ಒಂದು ಜಾಗವನ್ನ ಇವತ್ತು ಅಷ್ಟೊಂದು ಹಸಿರಾಗಿ ಮಾಡಿರುವಂಥ ಒಂದು ಹಸಿರು ಕ್ರಾಂತಿ ಮಾಡಿರುವಂಥವ್ರು ಅದು TB Jayachandra ಅವರು. ಅಲ್ಲಿ ನಾನೆಲ್ಲ ಹೇಳ್ತಿರೋದು, ಅಲ್ಲಿ ಜನ ಹೇಳ್ತಾ ಇದ್ದಾರೆ.
ಕಳೆದ ಬಾರಿ ಸೋತಿದ್ಯಾಕೆ ಈ ಬಾರಿ ಗೆಲ್ತಾರೆ ಅಂತ ಹೇಳೋದು
ಇಲ್ಲ, ಅದು ಸೋತಿದ್ದಕ್ಕೆ ಬೇರೆ ಕಾರಣ ಇದೆ, ಅದು ಬೇರೆ ಯಾವಾಗಾದ್ರು ಮಾತಾಡೋಣ. ಬಟ್ ಈ ಬಾರಿ ಅಂತೂ ಅವ್ರಿಗೆ ಫುಲ್ ಸಪೋರ್ಟ್ ಇತ್ತು. ಯಾಕಂದ್ರೆ ಜನ ಕೂಡ ಇಲ್ಲಪ್ಪ ಇಲ್ಲೋದ್ರು ಒಬ್ರು ಕೆಲಸ ಮಾಡುವಂಥವ್ರು ಬೇಕಾಗಿದ್ದಾರೆ. ಆಮೇಲೆ ಎರಡನೇ ವಿಚಾರ ಅಂತ ಹೇಳಿದ್ರೆ, ಇವಾಗ ದಿನೇಶ್ ಅವ್ರು ಹೇಳಿದ್ರಲ್ಲ ಈ ಚಿಕ್ಕ ಚಿಕ್ಕ ಜಾತಿಗಳು ಅಂತ, ಅಲ್ಲಿ ಒಂದು ಚಿಕ್ಕ ಜಾತಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಸುಮಾರು 40-45 ಸಾವಿರ ಇರುವಂಥ ಜಾತಿ ಅಂತ ಹೇಳಿದ್ರೆ ಅದು ಕಾಡು ಗೊಲ್ಲರು.
ಹೌದು,
ಈ ಕಾಡುಗೊಲ್ಲರಿಗೆ ST status ಅಂದ್ರೆ ಬುಡಕಟ್ಟು ಜನಾಂಗದ ಇದು ಪ್ರವೇಶ ಮಾಡಿಸ್ಬೇಕು ಅಂತ ಸಿದ್ದರಾಮಯ್ಯ ಸರ್ಕಾರ ಆ ಟೈಮಲ್ಲಿ ಒಂದು ರೆಕಮೆಂಡೇಶನ್ ಮಾಡಿದೆ ಸೆಂಟ್ರಲ್ ಗವರ್ಮೆಂಟ್ಗೆ. ಇವಾಗ ಚುನಾವಣೆಗೆ ಮೊದಲು ಒಂದು ಕಾಡುಗೊಲ್ಲ ಒಂದು ಇದೇನೋ ಮಾಡ್ಕೊಂಡಿದ್ದಾರೆ ಯಾವ ಸ್ಟೇಟ್ ಗವರ್ಮೆಂಟು, ಅದು ಆ್ಯಕ್ಚುಲಿ ಉಲ್ಟಾ ಆಗಿದೆ ಯಾರಿಗೆ, BJPಗೆ. ಸೊ ಇವೆಲ್ಲ ಆದರೂ ಕೂಡ ಅಲ್ಲಿ ಡಿಫ್ಯಾಕ್ಟೋ CM ಯಾರಿದ್ದಾರೆ, ವಿಜೇಂದ್ರ ಅವರು ಹೋಗಿದ್ದಾರೆ. ಸೊ ನೋಡಬೇಕಾಗುತ್ತೆ. ಬಟ್ ಅಲ್ಲಂತೂ ನನ್ನ ಲೆಕ್ಕದಲ್ಲಿ BJP ಇಲ್ಲ.
ಬಟ್ ನನ್ ಕುತೂಹಲ ಇರೋದು BJP ಅವ್ರಿಗೆ ಕೇಳ್ಬೇಕು ಅಂತ, ಇದು ಮಂಡ್ಯದ KR ಪೇಟೆ ಆಗಲ್ಲ ಶಿರಾ ಅಂತ ಪದೇ ಪದೇ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ರು. ಮತ್ತೆ ಹಣದ ಹೊಳೆ ಬಗ್ಗೆ ಬಹಳಷ್ಟು ಆರೋಪ ಮಾಡ್ತಾ ಇದ್ರು ಅವರು.
BJPಗೆ ಏನಾಗತ್ತೆ ಏನಾಗಲ್ಲ ಅನ್ನುವ ಭವಿಷ್ಯ ನುಡಿಯುವ ಮುನ್ನ ಅವ್ರದ್ದೇನಾಗತ್ತೆ ಏನಾಗಲ್ಲ ಹೇಳಿ. ಅವರಲ್ಲಿ ಹೊಂದಾಣಿಕೆ ಇದೆಯಾ? ನಿಖಿಲ್ ಇರ್ಬೋದು, ಪ್ರಜ್ವಲ್ ಇರ್ಬೋದು, ರೇವಣ್ಣ ಅವ್ರು ಇರ್ಬೋದು, ಕುಮಾರಸ್ವಾಮಿ ಅವ್ರು ಇರ್ಬೋದು, ಅಥವಾ ದೊಡ್ಡಗೌಡ್ರು ಇರ್ಬೋದು. ಮೊದಲು ಅವ್ರ ಮನೆಯನ್ನ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮತ್ತು ಅವರ ಭದ್ರಕೋಟೆಗಳು ಯಾಕೆ ಛಿದ್ರ ಆಗ್ತಾ ಇದೆ ಅನ್ನೋದು ನೋಡ್ಬೇಕು. KR ಪೇಟೆಯಲ್ಲಿ ಮತದಾನ, ಅದಕ್ಕೆ ಯಾವತ್ತೂ ಕೂಡ ಡೆಮಾಕ್ರಸಿಯನ್ನ ಟೀಸ್ ಮಾಡೋ ಮಟ್ಟಕ್ಕೆ ಹೋಗ್ಬಾರ್ದು. ಅನಿರೀಕ್ಷಿತವಾಗಿ ನಡೀತಕ್ಕಂಥದ್ದೇ ಡೆಮಾಕ್ರಸಿ ಅಂತ ನಾವು ಕರೀತಕ್ಕಂಥದ್ದು. ನಾವ್ ಹೇಳಿದೀವಿ, ಹೌದು, ಇಲ್ಲಿ ಜಾತಿಯ ಒಂದು ಇದನ್ನ ಮೀರಿ KR ಪೇಟೆನಲ್ಲೂ ಹಾಗೆ ನೋಡಿದ್ರೆ ಯಡಿಯೂರಪ್ಪನವರು ಲಿಂಗಾಯತರು, ಸೊ ಮುಖ್ಯಮಂತ್ರಿ ಆಗಿದ್ದಾರೆ. KR ಪೇಟೆ ಇಡೀ ಮಂಡ್ಯದಲ್ಲಿ ಸಾಧ್ಯವೇ ಇಲ್ಲ ಮಂಡ್ಯನ ಬೇಯಿಸೋದಕ್ಕೆ ಅಂತ ಹೇಳ್ತಾ ಇದ್ರಿ. ಅಪಾರ ಪರಿಶ್ರಮ ಇದೆ, ವಿಶ್ವಾಸಾರ್ಹತೆ. ಈಗ ಯಡಿಯೂರಪ್ಪನವರು ನಮ್ಮ ದಿನೇಶ್ ಮತ್ತು ಬ್ರಿಜೇಶ್ ಕೂಡ ಹೇಳ್ತಾ ಇದ್ರು, ಸಿದ್ದರಾಮಯ್ಯವ್ರು no doubt is a champion of backward classes, but at the same time ಯಡಿಯೂರಪ್ಪನವರು ಮಾಡಿರುವಷ್ಟು ದಲಿತ ವರ್ಗಗಳಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ, ಎಲ್ಲ ಸಮಾಜಗಳಿಗೆ ಅದೊಂದು ಒಂದು ವಿನೂತನ ನಾಯಕತ್ವ ಯಡಿಯೂರಪ್ಪನವ್ರದ್ದು, ವಿಶ್ವಾಸವನ್ನ ಗಳಿಸ್ತಕ್ಕಂಥದ್ದು. ಅವರ ಸ್ಕೀಮ್ಸ್ ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ, ನಂತರದಲ್ಲಿ ಸತತವಾಗಿ, ಮತ್ತು BJPಯ
ಬ್ರಿಜೇಶ್ ಸರ್ ನಗ್ತಾ ಇದ್ದಾರೆ, ಅಹಿಂದ ಆಗರ್ ಕತೆ ಏನು ಸಿದ್ದರಾಮಯ್ಯ ಮಾಡಿದ್ ಯಾಕೆ ಅಂತ ಇರ್ಬೋದೇನೋ ಮನ್ಸಲ್ಲಿ, ಗೊತ್ತಿಲ್ಲ.
ಮತ್ತು ಅಹಿಂದ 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 ಬೆಂಬಲ ಕೊಟ್ಟಿದ್ ಯಾರು ಅಂತಾನು ಬ್ರಿಜೇಶ್ ಗೊತ್ತು.
ರೈಟ್ ಸರ್?
ಅಹಿಂದ ಸಿದ್ದರಾಮಣ್ಣವ್ರು ಅಹಿಂದ ಯಾಕೆ ಮಾಡಿದ್ರು, ಮತ್ತೆ ಯಾಕೆ congress ಒಳಗಡೆ ಹೋದ್ರು?
ಇವಾಗ ಏನ್ ವರ್ಕ್ ಆಗುತ್ತೆ?
ಒಂದ್ ನಿಮಿಷ, ಒಂದ್ ನಿಮಿಷ, ನೋಡಿ ನೋಡಿ, ಇದು ಅನ್ಫೇರ್.
ಇವಾಗ ಏನ್ ವರ್ಕ್ ಆಗುತ್ತೆ? ನೋ, ತುಂಬಾ ತುಂಬಾ ದೊಡ್ಡದು. ನೋ, ಈ ಪ್ಲಾಟ್ಫಾರ್ಮ್ ದೊಡ್ಡದು.
ಸಿದ್ದರಾಮಯ್ಯನವ್ರು ಯಾಕೆ congress ಬಿಟ್ಟು congress ಬಂದ್ರು?
ಅಲ್ಲಲ್ಲ, ಈ ಪ್ಲಾಟ್ಫಾರ್ಮ್ ದೊಡ್ಡದು ಡಿಸ್ಕಷನ್ಗೆ.
ಸಿದ್ದರಾಮಯ್ಯನವ್ರು ಯಾಕೆ JDS ಬಿಟ್ರು?
ನೋ we all know, ಈ ಡಿಸ್ಕಷನ್ಗೆ ಈ ಪ್ಲಾಟ್ಫಾರ್ಮ್ ತುಂಬಾ ದೊಡ್ಡದು ಇದು.
ಅಲ್ಲ, ಅವ್ರು ನಗೋದ ಹಂಗ ಅನ್ನಿಸ್ತು ನನ್ಗೆ.
ಅದಕ್ಕೆ ನಾನು ಕ್ರಿಸ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ.
De facto chief minister ಅಂದ್ರೆ it is not fair for the Congress.
ಅಲ್ಲ, ಈಗ ಏನ್ ವರ್ಕ್ ಆಗುತ್ತೆ?
Is our young leader, hard work ಮಾಡೋ ಲೀಡರ್.
ಏನ್ ವರ್ಕ್ ಆಗುತ್ತೆ?
ಅಲ್ಲ, ಯಂಗ್ ಲೀಡರ್ಗೆ ನಾನು ಡಿಫ್ಯಾಕ್ಟೋ ಮಾಡ್ತೀನಿ ಮೇಡಮ್.
ವಿಜಯೇಂದ್ರ ಯಡಿಯೂರಪ್ಪನವ್ರ ಮಗನಾಗಿರೋದು ಅಪರಾಧನ?
ಇಲ್ಲ, ಚಿಕ್ಕ ವಯಸ್ಸಲ್ಲಿ CM
ಅದನ್ನ ನಾವು ಹೇಳಲಿಲ್ಲ, ಹೇಳಲಿಲ್ಲ.
ಯಡಿಯೂರಪ್ಪನವ್ರ ಮಗ ಆಗಿರೋದು ಅಪರಾಧನ ಅಥವಾ ವಿಜಯೇಂದ್ರ ಅವ್ರು ಕಷ್ಟಪಟ್ಟು ಅಲ್ಲಿ ರೈತರ ಮನೆಯಲ್ಲಿ ಮಲ್ಕೊಂಡು ಬೀದಿನಲ್ಲಿ ಸ್ಟ್ರೀಟ್ ಅಲ್ಲಿ ಫುಡ್ ತಿನ್ಕೊಂಡು ಒಬ್ಬ ಪೊಲಿಟಿಕಲ್ ಕಾರ್ಯಕರ್ತ ಕೆಲಸ ಮಾಡಿದ್ರೆ, ಎಸ್, ನಮ್ಮ ಸ್ಟ್ರಾಂಗೆಸ್ಟ್ ಎಲ್ಲರಿಗೂ ನಮ್ಮ ಬಿಜೆಪಿಯ ಸ್ಟ್ರಾಂಗ್ ಹೋಲ್ಡ್ ಇಲ್ಲ ಅಂತ ಕಡೆ ಹೋಗಿ, ಗೆಲ್ಲೋ ಕಡೆ ಹೋಗಿ 99%, 90% ಬಂದ್ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂಡು ಚಾಂಪಿಯನ್ ಬರ್ಸೋದಲ್ಲ, ಎಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಕಡೆ BJP ವಿಜಯೇಂದ್ರ, ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯ, ನಮ್ಮ ಸಾವಿರಾರು ಕಾರ್ಯಕರ್ತರ ದಂಡು BJP, ನಮ್ಮ ನಳಿನ್ ಕುಮಾರ್ ಕಟೀಲ್ ಅಧ್ಯಕ್ಷರು ಎಲ್ಲರೂ ಹೋಗಿದ್ದಾರೆ ಅಲ್ಲಿ.
ಏನ್ ವರ್ಕ್ ಆಗುತ್ತೆ? ಸೊ ಈ ಬಾರಿ ಕಮಲ ಅರಳಿಸ್ತಾ ಇದ್ದೀರಿ.
ಎಲ್ಲ ರೀತಿಯ ಒಂದು
ವಿಜಯೇಂದ್ರ ಗೆಲುವು ಅಂತ ಒಪ್ಕೊಳ್ತೀರಾ ಒಂದ್ ವೇಳೆ ನಾಳೆ ಫಲಿತಾಂಶ BJP ಕಡೆ ಆದ್ರೆ?
ಯಾವತ್ತೂ ಒಪ್ಕೊಳ್ಳಲ್ಲ ನಾವು BJP. ಅವರೇ ಒಪ್ಕೊಳ್ಳಲ್ಲ, ಅವರೇ ಹೇಳೋದು BJP ಗೆಲುವಂತ, ಅವರೇ ಹೇಳೋದು BSY ಗೆಲುವು ಅಂತ ಹೇಳ್ತೀವಿ.
Let's see.
ಫಸ್ಟ್ BJP, ಆಮೇಲೆ BSY, ಆಮೇಲೆ ನೀವು ಕರ್ಕೋಬಹುದು.
ಅನುಮಾನನೇ ಇಲ್ಲ ಇದು. ಅಲ್ಲ ಅಲ್ಲ, ಅನುಮಾನನೇ ಇಲ್ಲ ಇದು ದೊಡ್ಡ ದಂಗಲ್ ಅಂತ. ಹಾಗೇನೆ ಹೆಸರಿಟ್ಟರೆ ನಾವು ಅದಕ್ಕೆ.
ಒಂದ್ ಮಾತು ಈಗ ನೋಡಿ, ಒಂದು ರಾಜರಾಜೇಶ್ವರಿ ನಗರ.
ಹಾ, ಒಂದು ಬ್ರೇಕ್ ತಗೊಂಡ್ಬರ್ತೀನಿ, ಒಂದು ಕ್ವಿಕ್ ಬ್ರೇಕ್ ತಗೊಂಡ್ಬರ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ, ಎಲ್ಲೂ ಹೋಗ್ಬೇಕಾಯ್ತಾ ಇರಿ.